ಬಸವ ತಂದೆಯ ಚೇತನಕ್ಕೆ ಒಡಮಟ್ಟು ಬಸವಾದಿ ಪ್ರಮಥರನ್ನು ಮನದಲ್ಲಿ ಸ್ಮರಿಸ್ಕೊಳ್ತಾ ಈ ಷಟ್ಸ್ಥಲ ಸಿದ್ಧಾಂತವನ್ನು 10 ವಯಸ್ಸಿನ ಮಕ್ಕಳ ಮನೋಭೂಮಿಕೆಯಲ್ಲಿ ಉಳಿಯುವಂತೆ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ದೇನೆ. ಈಗ ನಾನೀಗ ಷಟ್ಸ್ಥಲ ಸಿದ್ಧಾಂತವನ್ನೇ ಕುರಿತು ಹೇಳೋದಾದರೆ, ನಮ್ಮ ಬದುಕಿನೊಳಗೆ ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲಗಳನ್ನು ಶರಣರು ಸಿದ್ಧಾಂತವನ್ನು ಕೊಟ್ಟಿದ್ದಾರೆ ನಮಗೆ. ಅದು ಯಾಕೆ ಮೂರನ್ನು ನಮಗೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಇಲ್ಲಿ ಸ್ಥೂಲ ಸೂಕ್ಷ್ಮ ಕಾರಣ ಶರೀರವನ್ನು ನಾವು ಹೇಳ್ತೇವೆ. ಬರೀ ಕೇವಲ ಶರಣ ಪರಂಪರೆಯಲ್ಲಿ ಬಂದವರಿಗೆ ಅಂತ ಅಷ್ಟೇ ಅಲ್ಲ, ಇಡೀ ಜಗತ್ತಿನ ಯಾರು ದೇಹಧಾರಣೆ ಮಾಡಿಕೊಂಡಿದ್ದಾರೆ ಅವರೆಲ್ಲರಲ್ಲೂ ಸ್ಥೂಲ ಸೂಕ್ಷ್ಮ ಕಾರಣ ಶರೀರ ಅಂತ ಇದೆ. ಇಲ್ಲಿ ನಮ್ಮ ತನು ಮನ ಭಾವ ಅಥವಾ ಸ್ಥೂಲ ಸೂಕ್ಷ್ಮ ಕಾರಣ ಶರೀರದಲ್ಲಿರುವಂತಹ ಕಾರ್ಮಿಕ ಮಲ ಅಂತ ಅದು ಹೆಸರು ಹೇಳ್ತಾರೆ ಅವರು. ಪರಿಭಾಷೆ, ತತ್ವಶಾಸ್ತ್ರದ ಪರಿಭಾಷೆಯಲ್ಲಿ ಕಾರ್ಮಿಕ ಮಲ, ಮಾಯಾಮಲ, ಆಣವ ಮಲ. ಈ ಕಾರ್ಮಿಕ ಮಲ ಅಂದರೆ ಏನು ಬೇರೆ ಅಲ್ಲ, ಅದನ್ನು ದುಶ್ಚಟ ಅಂತನ್ರಿ, ಮಾಯಾಮಲ ಅಂದ್ರೆ ದುರ್ಭಾವ ಅನ್ರಿ. ಅಲ್ಲಿ ಕೊನೆಯದು, ಮೊದಲನೇದು ಕಾರ್ಮಿಕ ಮಲ, ಮಾಯಾಮಲ, ಕೊನೆಯದು ಆಣವ ಮಲ. ಹೀಗೆ ಮೂರರಲ್ಲೂ ಇರುವಂತಹ ಗುಣಗಳನ್ನು, ಅಲ್ಲಿ ಮೂರರಲ್ಲಿರುವಂಥ ಗುಣ ಅಂದರೆ ದುಶ್ಚಟ, ದುರ್ಗುಣ, ದುರ್ಭಾವ. ಅದನ್ನು ತತ್ವಶಾಸ್ತ್ರ ಪ್ರಕಾರ ಹಸಿವು, ತೃಷೆ, ಶೋಕ, ಮೋಹ, ಜನನ, ಮರಣ. ಇವನ್ನ ಕಳ್ಕೋಬೇಕಾಗಿದ್ದರೆ ಇಷ್ಟಲಿಂಗದಿಂದ ಸ್ಥೂಲ ಶರೀರಕ್ಕೆ ಸಂಪರ್ಕ ಆಗಬೇಕು, ಇಷ್ಟಲಿಂಗ. ಹಾಗೆ ಸೂಕ್ಷ್ಮ ಶರೀರಕ್ಕೆ ಪ್ರಾಣಲಿಂಗ ಸಂಪರ್ಕ ಆಗಬೇಕು. ಹಾಗೆ ಕಾರಣ ಶರೀರಕ್ಕೆ ಭಾವಲಿಂಗ ಸಂಪರ್ಕ ಆದಾಗ ಇಲ್ಲಿ ಏನಾಗ್ತದೆ ಅಂತ ಕೇಳಿದರೆ, ಇಂದ್ರಿಯಗಳು ತಮ್ಮ ಮೂಲತಃ ಗುಣಗಳನ್ನು ನಾಶಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆವಾಗ ಮೂಲತಃ ಏನಂತಂದರೆ, ಈಗ ಮೂಗಿದೆ ಅದು ಗಂಧ, ಇಲ್ಲಿ ನಾಲಿಗೆಯಲ್ಲಿ ರಸ, ಕಣ್ಣಿನಲ್ಲಿ ರೂಪ, ಚರ್ಮದಲ್ಲಿ ಸ್ಪರ್ಶ, ಕಿವಿಯಲ್ಲಿ ಶಬ್ದ, ಆಮೇಲೆ ಮನದಲ್ಲಿ ಅಲ್ಲಿ ತೃಪ್ತಿ, ಇಷ್ಟು ಇರ್ತದಲ್ಲಿ. ಅದು ಸಹಜ ಗುಣ. ಅದು ಈ ಸಹಜ ಗುಣವನ್ನು ಅಸಹಜತೆ ಅಂತ ನಾವು ತೆಗೆದುಕೊಂಡು ಹೋಗಬೇಕಾಗಿದ್ದರೆ ಆ ಲಿಂಗ ಸಂಪರ್ಕ ಮಾಡಿದಾಗ, ಆ ಲಿಂಗ ಸಂಪರ್ಕ ಮಾಡಬೇಕು ಅಂತಂದರೆ, ಸಾಧನೆ ಮಾಡಬೇಕು ಅಂದರೆ, ಈ ಪಂಚ ಇಂದ್ರಿಯಗಳನ್ನು, ಮನವನ್ನು ನಾವು ಉದಾತ್ತೀಕರಣ ತತ್ವಕ್ಕೆ ಒಳಪಡಿಸಿದಾಗ ಮಾತ್ರ ನಾವು ಅಂಗದಿಂದ ಲಿಂಗ ಧ್ಯಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಈ 5 ಇಂದ್ರಿಯಗಳನ್ನು, ಮನವನ್ನು ಅವ್ರು ಶರಣರು ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಅಲ್ಲಿ ಸುಗಂಧ, ಸುರಸ ಅದು ಮಾಡ್ಕೊಳ್ಬೇಕು ಅವ್ನು ನಾವು. ಸುಗಂಧ, ಸುರಸ, ಸ್ವರೂಪ, ಸುಸ್ಪರ್ಶ, ಸುಶಬ್ದ, ಸುತೃಪ್ತಿ, ಸಂತೃಪ್ತಿ ಇದು ಬಂದಾಗ ಆವಾಗೇನಾಗ್ತದೆ, ಷಟ್ಸ್ಥಲದ ಸಿದ್ಧಾಂತದೊಳಗೆ ನಾವು ಆರೋಹಣ ಕ್ರಮದಲ್ಲಿ ಅವರೋಹಣ ಆರೋಹಣ ನಾವು ಏರ್ತಾಗ್ತಾ ಹೋಗೋದು. ಈಗ ಹೋಗಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ. ಪರಾತ್ಪರ ವಸ್ತುವನ್ನು ನಾವೇನಾದರೂ ಸ್ಪರ್ಶ ಮಾಡಿ ಅನುಭವಕ್ಕೆ ತಂದುಕೊಳ್ಬೇಕು ಅನ್ನೋಂಗಿದ್ರೆ ಷಟ್ಸ್ಥಲ ಸಿದ್ಧಾಂತದ ಪ್ರಕಾರ ಈ ಸ್ಥೂಲ ಸೂಕ್ಷ್ಮ ಕಾರಣ ಶರೀರಗಳನ್ನು ಅಂಗಮಯ ಇರತಕ್ಕಂಥದ್ದನ್ನು ಲಿಂಗಮಯ ಮಾಡಿಕೊಂಡು ನಾವು ಸಾಧನೆಯಲ್ಲಿ ತೊಡಗಿದರೆ ಆಗ ಮಾತ್ರ ಪರಮಾತ್ಮ ನಮಗೆ ಅನುಭವಕ್ಕೆ ಬರ್ತಾನೆ, ಇಲ್ಲದ್ರೆ ಬರೋಕ್ಕಾಗೋದಿಲ್ಲ. ಆ ದೃಷ್ಟಿಯಿಂದ ಈ ಅಂಗಗುಣಗಳನ್ನು ಕಳ್ಕೊಂಡು ಲಿಂಗ ಧ್ಯಾನದಲ್ಲಿ ಬಲ್ಲಿದನ ಆಗಬೇಕು ಅಂತ ನಾವು ಯಾರು ಇಷ್ಟಪಡ್ತೀವಿ, ಶರಣ ಸಿದ್ಧಾಂತದಲ್ಲಿ ಇಷ್ಟಪಡ್ತೀವಿ ಅಂತಲ್ಲ, ಇಷ್ಟಪಡಲಿಕ್ಕೆ ಬೇಕು. ಯಾಕೆ ನಾವು ಹುಟ್ಟಿ ಬಂದವರು ಸಾಧನೆಯಲ್ಲಿ ತೊಡಗಲಿಕ್ಕೇ ಬೇಕು. ಯಾಕೆಂದರೆ ಪ್ರಾಣಿಗಳು ಹುಟ್ಟುತ್ತವೆ, ಸಾಯ್ತವೆ. ಆದರೆ ಪ್ರಾಣಿಗಳೆಲ್ಲ ವಿಶಿಷ್ಟ ಜೀವನ ನಮ್ಮದು ಆಗಿರೋದ್ರಿಂದ ಪ್ರಾಣಿಗಳಂತೆ ಹುಟ್ಟಿ ಸಾವಿಗೆ ಒಳಗಾಗ್ತಕ್ಕಂಥ ಜೀವನ ನಮ್ಮದಲ್ಲ. ದೇವರು ನಮ್ಮದೇ ಆದಂತಹ ಜೀವನವನ್ನು ನಮಗೆ ಕೊಟ್ಟಿದ್ದಾನೆ. ಈಗ ನಾವು ಇಡೀ ಜಗತ್ತಿನೊಳಗೆ ವಿಚಾರ ಸಾಮರ್ಥ್ಯವನ್ನು ಕೊಟ್ಟಿರೋದು ಯಾವ ಪ್ರಾಣಿಗಳಿಗಿಲ್ಲ, ನಮಗೆ ಮನುಷ್ಯರಿಗೆ ಮಾತ್ರ ಇದೆ. ನಮಗೆ ವಿಚಾರ ಮಾಡುವಂಥ ಸಾಮರ್ಥ್ಯ ಇದೆ. ವಿಚಾರ ಅಂತಂದರೆ ಈಗ ನಾವು ಗಡಿಯಾರ ಕಂಬದಲ್ಲಿ ಗಂಟೆ ಬಾರಿಸಿದಾಗ 12 ಅಂದಾಗ ಯಾವ ಪ್ರಾಣಿಗಳಿಗೂ ಅದರ ವಿಚಾರ ಬರುವುದಿಲ್ಲ. ಆದರೆ ಮನುಷ್ಯರಾದರೆ ಮಾತ್ರ, ಮಾನವರು ಮಾತ್ರ ಅದನ್ನು ಎಣಿಕೆ ಮಾಡ್ತೀವಿ. 1 2 3 12 ಅಂತ ಎಣಿಕೆ ಮಾಡ್ತೀವಿ. ಈ ವಿಚಾರ ಸಾಮರ್ಥ್ಯ ಮಾನವರಿಗೆ ಮಾತ್ರ ಕೊಡುಗೆ ಇದೆ. ಇಂಥ ವೈಶಿಷ್ಟ್ಯಪೂರ್ಣವಾದಂಥ ಮಾನವ ಜೀವನವನ್ನು ಕೇವಲ ಪ್ರಾಣಿಗಳಂತೆ ಜೀವನವನ್ನು ಮಾಡ್ತಾ ನಮ್ಮ ಜೀವನವನ್ನು ಕೊನೆಗೊಳಿಸೋದ್ರಲ್ಲಿ ಸಾರ್ಥಕ ಆಗುವುದಿಲ್ಲ ಅಂತ ಶರಣರು ಕಂಡುಕೊಂಡು, ಅದಕ್ಕೆ ಇದು ಸಾಧಿಸಬೇಕಾಗಿದ್ದರೆ ನಮ್ಮ ದೈನಂದಿನ ಬದುಕಿನೊಳಗೆ ಹಲವಾರು ದೇವರುಗಳ ಸಂಪರ್ಕಕ್ಕೆ ಒಳಗಾಗಿ ಅವುಗಳನ್ನು ಪೂಜೆ ಮಾಡ್ತಾ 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 ಹೋಗಿ ನಮ್ಮ ಶಕ್ತಿಯನ್ನು ಹಾಳು ಮಾಡಿಕೊಳ್ಳೋಕ್ಕಿಂತ ಬದಲು ಒಂದು ಶಿಸ್ತುಬದ್ಧ ಜೀವನಕ್ಕೆ ಒಳಗಾಗಬೇಕು ಅನ್ನಿದ್ರೆ, ತತ್ವಶಾಸ್ತ್ರ ಅಂದರೆ ಲೆಕ್ಕಕ್ಕೆ ಸಿಗುವಂತಹ ತತ್ವಶಾಸ್ತ್ರದಲ್ಲಿ ನಾವು ಬಲಿದರಾಗಬೇಕು ಅನ್ನಿದ್ರೆ ನಾವು ಮತ್ತೆ ಅಂತಹ ಸದ್ಗುರುವಿನ ಬಳಿ ಹೋಗಿ ನಾವು ನಿಜವಾದ ಸಂಸ್ಕಾರವಂತರಾಗಿ ಸಾಧನೆಯಲ್ಲಿ ತೊಡಗಿ ನಾವು ಹಸಿವಿನಿಂದ ಆಧ್ಯಾತ್ಮದ ಹಸಿವಿನಿಗೆ ಒಳಗಾದರೆ ಗುರು ಎಲ್ಲಿಂದಾದರೂ ನಮಗೆ ಒದಗಿ ಬರ್ತಾನೆ, ಯಾವ ರೂಪದಲ್ಲಾದರೂ ಒದಗಿ ಬರ್ತಾನೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಈ ಷಟ್ಸ್ಥಲ ಸಿದ್ಧಾಂತವನ್ನು ಅತಿ ಮುಖ್ಯವಾಗಿ ಅಂತ ಕೇಳಿದರೆ ಇಲ್ಲಿ ತ್ಯಾಗಾಂಗ, ಭೋಗಾಂಗ, ಯೋಗಾಂಗ, ಈ ಅಂಗಗಳನ್ನು ತ್ಯಾಗಾಂಗ ನಮ್ಮ ಶರೀರದಿಂದ ಈ ಸೇವೆಯನ್ನು ಸಲ್ಲಿಸೋ ತಂದೆ ತಾಯಿ ಬಂಧು ಬಳಗ ಯಾರು ದೀನ ದಲಿತರಿರ್ತಾರೆ ಅವರಿಗಾಗಿ ತ್ಯಾಗ ಮಾಡಬೇಕು, ಅವರಿಗಾಗಿ ನಮ್ಮ ಜೀವನವನ್ನು ಮೀಸಲಾಗಿಡಬೇಕು. ಆವಾಗ ತ್ಯಾಗಾಂಗ ಅಂತಾರೆ ಅದಕ್ಕೆ. ಕೇವಲ ನನ್ನ ಸುಖಭೋಗಕ್ಕೋಸ್ಕರ, ನನ್ನ ವೈಯಕ್ತಿಕ ಜೀವನ ಸಾಧನೆಗೋಸ್ಕರ ಅಲ್ಲ, ಶರಣರದನ್ನು ಒಪ್ಪೋದಿಲ್ಲ. ಅದಕ್ಕೆ ತ್ಯಾಗಾಂಗ.
ಭೋಗಾಂಗ, ನಾವು ಏನೇ ಭೋಗಿಸಿದ್ರು ಕೂಡ ಅದನ್ನು ಯಾವ ಅರ್ಥದಲ್ಲಿ ಭೋಗಿಸ್ಬೇಕು ಅಂತ ಕೇಳಿದ್ರೆ ಎಲ್ಲ ಪರಾತ್ಪರ ವಸ್ತುವನ್ನು ಪ್ರಸಾದ ತತ್ವದಲ್ಲಿ ಅದನ್ನೇ ಹೇಳ್ತಾರೆ. ಬಯಸಿ ಬಂದುದು ಅಂಗಭೋಗ, ಬಯಸದೆ ಬಂದುದು ಲಿಂಗಭೋಗ. ಇದು ಯಾಕೆ ಹೇಳ್ತಾರೆ ಅಂತ ಕೇಳಿದರೆ, ನಾವು ಯಾವಾಗಲೂ ಕೂಡ ತಿಳ್ಕೊಬೇಕು, ಈ ಭಾವದಲ್ಲಿ ನಾವು ನಡ್ಕೊಂಡೆ ಮಾತ್ರ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆ ದೃಷ್ಟಿಯೊಳಗೆ ನಾವೆಲ್ಲರೂ ಕೂಡ ಈ ಹಿನ್ನೆಲೆಯಲ್ಲಿ ಈ ತ್ಯಾಗಾಂಗ, ಭೋಗಾಂಗ, ಆಮೇಲೆ ಯೋಗಾಂಗ ಅಂತಾರೆ. ಯೋಗಾಂಗ ಅಂದರೆ ಆ ಪರಾತ್ಪರ ವಸ್ತುವಿನನ್ನು ತಲ್ಲೀನ ಆಗಿ ಅದರಲ್ಲೇ ಚಿಂತನೆ ನಡೆಸಿ ಅದರಲ್ಲೇ ಕೂಡೋದಂಥ ಭಾವ ಬರಬೇಕು, ಬಲಿದಾಗಬೇಕಾಗಿದ್ರೆ ನಾವು ತ್ಯಾಗಾಂಗ ಭೋಗಾಂಗದಲ್ಲಿ ಬಲ್ಲಿದರಾಗಿ ಆವಾಗ ಮುಂದೆ ಸಾಗಿದಾಗ ಯೋಗಾಂಗ ನಮಗೆ ತಾನೇ ತಾನಾಗಿ ಸಿಗ್ತದೆ. ಯಾವಾಗ ತ್ಯಾಗಾಂಗ, ಭೋಗಾಂಗ, ಯೋಗಾಂಗ ನಮ್ಮಲ್ಲಿ ಅಳವಡ್ತದೋ ಆಗ ನಾವು ಶಸ್ತ್ರ ಸಿದ್ಧಾಂತದಲ್ಲಿ ಭಕ್ತ, ಮಹೇಶ, ಪ್ರಾಣಲಿಂಗಿ, ಶರಣ ಐಕ್ಯ, ಪ್ರಸಾದಲಿಂಗಿ, ಶರಣ ಐಕ್ಯ ಅಂತಕ್ಕಂಥ ಭಾವಕ್ಕೆ ನಾವು ಹೋಗ್ತೀವಿ. ಅದಕ್ಕೆ ಒಂದೊಂದು ಸ್ಥಳದಲ್ಲಿ ಒಂದೊಂದು ಗುಣ ಹೇಳ್ತಾರೆ. ಭಕ್ತ ಸ್ಥಳದಲ್ಲಿ ಶ್ರದ್ಧಾಭಕ್ತಿ ಅಳವಟ್ಟಿರಬೇಕು. ಏನಿಲ್ಲ, ಶ್ರದ್ಧಾಭಕ್ತಿ ಏನಿಲ್ಲ, ಯಾವ ಕೆಲಸದಲ್ಲಿ ನೀವು ತಲ್ಲೀನಾಗಿರ್ತೀರಿ, ಅಪ್ಪ ಅಮ್ಮನ ಸೇವೆಯಲ್ಲಿ ತಲ್ಲೀನಾಗ ಶ್ರದ್ಧೆ ಇರಬೇಕು. ಅದರಲ್ಲಿ ಕಾಟಾಚಾರಕ್ಕಾಗಿ ತಂದೆ ತಾಯಿಗಳ ಸೇವೆ ಮಾಡೋದಲ್ಲ, ಕಾಟಾಚಾರಕ್ಕಾಗಿ ಸಮಾಜ ಸೇವೆ ಮಾಡೋದಲ್ಲ, ಶ್ರದ್ಧೆಯಿಂದ ಏನು ನನ್ನ ಆತ್ಮತೃಪ್ತಿಗೋಸ್ಕರ, ತಂದೆ ತಾಯಿಗಳ ತೃಪ್ತಿಗೋಸ್ಕರ ಅಲ್ಲ, ದೀನದಲಿತರ ತೃಪ್ತಿಗೋಸ್ಕರ, ನನ್ನ ಆತ್ಮ ಸಾಕ್ಷಾತ್ಕಾರ, ನನ್ನ ಆತ್ಮತೃಪ್ತಿಗಾಗಿ ನಾವು ಸೇವೆಯನ್ನು ಸಲ್ಲಿಸಿದರೆ ಅದು ನಿಜವಾದ ಸಾರ್ಥಕ ಬದುಕಾಗ್ತದೆ. ಶ್ರದ್ಧಾಭಕ್ತಿ ಅಂತ ಹೇಳಿದೆ ನಾನು. ಶ್ರದ್ಧಾಭಕ್ತಿ ಅಂದರೆ ಆ ಪರಾತ್ಪರ ವಸ್ತುವನ್ನು ನಾವು ಕೂಡಬೇಕು ಅನ್ನೋಗಿದ್ರೆ, ಈ ಪಿಂಡಾಂಡ ಬ್ರಹ್ಮಾಂಡದಲ್ಲಿ ಐಕ್ಯ ಆಗಬೇಕು ಅನ್ನೋಗಿದ್ರೆ, ಆ ಪರಾತ್ಪರ ವಸ್ತುವಿನ ಒಂದು ಶಕ್ತಿ ಸಾಮರ್ಥ್ಯ ನಮ್ಮ ಅನುಭವಕ್ಕೆ ಬರಬೇಕು ಅಂತಿದ್ದರೆ ನಾವು ಭಕ್ತ ಸ್ಥಳದಲ್ಲಿ ಪ್ರಾರಂಭ ನಿಲ್ಲಬೇಕು. ಭಕ್ತ ಸ್ಥಳದಿಂದ ನಿಷ್ಠಾಭಕ್ತಿ ಅಂತ ಹೇಳ್ತಾನೆ. ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ ಅಂತ ಮೂರನೇದು. ನಾಲ್ಕನೇದು ಅನುಭವ ಭಕ್ತಿ. ಅಂದರೆ ಒಂದೊಂದು ಭಕ್ತಿಯಲ್ಲಿ ನಾವು ಬಲಿದ್ರ ಆಗ್ತಾ ಆಗ್ತಾ ಹೋದಾಗ, ಶ್ರದ್ಧಾಭಕ್ತಿಯಲ್ಲಿ ಬಲಿತರಾದಾಗ ನಿಷ್ಠಾಭಕ್ತಿ ಬಲ ಆಗ್ತದೆ. ಆ ಶ್ರದ್ಧೆ ಮತ್ತು ನಿಷ್ಠೆಯನ್ನು ಒಂದು ತಿಳ್ಕೊಬೇಕು. ಒಂದು ಸ್ಥಳದಲ್ಲಿ ಉಳಿದವೆಲ್ಲ ಹೋಗ್ತವೆ, ಒಂದೇ ಸ್ಥಳದಲ್ಲಿ ನಿಂತ್ಕೋಬಾರ್ದು. ನಿಷ್ಠಾಭಕ್ತಿಯಲ್ಲಿ ಸ್ಥಳದಲ್ಲಿ ನಿಂತಾಗ ನಿಷ್ಠಾಭಕ್ತಿ ಅಲ್ಲಿ ಶ್ರದ್ಧಾಭಕ್ತಿನೂ ಅಡಕಾಗಿರ್ತದೆ. ಅವೆರಡು ಪ್ರಬಲ ಆದಾಗ, ಅವೆರಡು ಬಲಿಷ್ಠಗೊಂಡಾಗ ಅಲ್ಲಿ ಅವಧಾನ ಭಕ್ತಿ ಅಂತ ಬರ್ತದೆ. ಅವಧಾನ ಅಂದರೆ ಎಚ್ಚರಿಕೆ. ನಮ್ಮ ದೈನಂದಿನ ಬದುಕಿನೊಳಗೆ ನಮಗೆ ಎಚ್ಚರಿಕೆ ಇರಬೇಕು. ನಮ್ಮ ಧರ್ಮ, ನಮ್ಮ ತತ್ವಶಾಸ್ತ್ರ, ಶರಣರ ಬದುಕು ನಮಗೆ ಏನಾಗಿದೆ, ಶರಣರು ಏನು ಹೇಳ್ಕೊಟ್ಟಿದ್ದಾರೆ, ಈ ಅವಧಾನ, ಈ ಎಚ್ಚರಿಕೆ ಇರಬೇಕು. ಅಂದರೆ ಆ ಪರಾತ್ಪರ ವಸ್ತುವಿನ ಕಡೆ ಹೋಗಬೇಕಾದ್ರೆ ನಮ್ಮ ಎಚ್ಚರಿಕೆ ಇದ್ದರೆ ಮಾತ್ರ ಆ ಪರಾತ್ಪರ ವಸ್ತುವಿನ ದರ್ಶನ ನಮಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ, ಅನುಭವ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಹಾಗೆ ಇದಾದ ನಂತರ ಆನಂದ ಭಕ್ತಿ ಅಂತಾನೆ. ಅಂದರೆ ಯಾವಾಗ ಶ್ರದ್ಧೆ, ನಿಷ್ಠೆ, ಅವಧಾನ ಪರಿಪಕ್ವ ಆದ ಕೂಡಲೇ ತನ್ನಿಂತಾನೇ ಆನಂದ ಬರ್ತದೆ. ಆಗ ಲೌಕಿಕ ವಸ್ತುಗಳ ಆನಂದ, ವಿಷಯ ವಾಸನೆಗಳ ಆನಂದ ಅವನು ಹಿಡಿಸೋದಿಲ್ಲ. ಯಾವಾಗ? ಆನಂದ ಭಕ್ತಿಯಲ್ಲಿ ಬಂದಾಗ. ಈ ಆನಂದ ಭಕ್ತಿಯಿಂದ ಮುಂದೆ ಇವು ನಾಲ್ಕು ಪರಿಪಕ್ವ ಆದಾಗ ಅನುಭವ ಬರ್ತದೆ. ಅದಕ್ಕೆ ಅನುಭವ ಭಕ್ತಿ ಅಂತ ಹೇಳ್ತಾರೆ. ಇವು ಯಾವ ಐದು ಸಮರಸಗೊಂಡಾಗ ಆಗ ಲಿಂಗಾಂಗ ಸಾಮರಸ್ಯ ಅಂತ ಹೇಳ್ತಾನೆ. ಆವಾಗ ಐಕ್ಯ ಅಂತ ಹೇಳ್ತಾರೆ. ಐಕ್ಯ ಅಂತಂದರೆ ಈ ಶರೀರ ಬಿಟ್ಟು ಈ ಪ್ರಾಣಶಕ್ತಿ ಏನಿರುತ್ತೆ ಅದು ಪರಾತ್ಪರ ವಸ್ತುವಿನಲ್ಲಿ ಒಡೆಬೆರೆದು ಒಂದಾಗೋದು. ನಮ್ಮ ಶರಣರ ಬದುಕಿನ ಒಂದು ಕಾಣ್ತೀವಿ, ಐಕ್ಯ ಅಂತಂದರೆ ಇರುವಾಗಲೇ ಆ ಮನಸ್ಸನ್ನು ತಂದೆ ತಾಯಿ ಸಮಾಜ ಬಂಧು ಬಳಗ ಪರಾತ್ಪರ ವಸ್ತು ಇದರೊಳಗೇ ನಾವು ಜೀವನವನ್ನು ಕಳಿಬೇಕು. ಅದರೊಳಗೆ ತಲ್ಲೀನ ಆಗೋದೇ ಐಕ್ಯ. ಐಕ್ಯ ಅಂದ್ಕೂಡಲೇ ಈ ಸತ್ತು ಹೋಗೋದಂತಲ್ಲ, ಯಾವ ಕ್ರಿಯೆಯಲ್ಲಿ ಯಾವ ಕಾರ್ಯದಲ್ಲಿ ನಾವು ನಿರತರಾಗಿರ್ತೇವೋ ಅದರಲ್ಲಿ ಐಕ್ಯರಾಗಬೇಕು. ಒಂದು ದೃಷ್ಟಾಂತ, ಒಂದು ಕತೆ ಬರ್ತದೆ. ಈ ಮಹಾರಾಷ್ಟ್ರದಲ್ಲಿ ಒಬ್ಬ ಭಕ್ತ ಆಗಿ ಹೋಗಿರ್ತಾನೆ. ಅವನ ಹೆಸರನ್ನು ನಾನು ನೆನಪು ಮಾಡ್ಕೊಂಡು ಹೇಳ್ತೀನಿ. ಅಲ್ಲಿ ಅವನೇನು ಮಾಡ್ತಾನೆ, ತಂದೆ ತಾಯಿಗಳನ್ನು ಸೇವೆ ಮಾಡ್ತಿರ್ತಾನೆ. ತಂದೆ ತಾಯಿಗಳ ಸೇವೆ ಹೇಗೆ ಮಾಡ್ತಾನಂತ ಕೇಳಿದ್ರೆ, ಅವನು ವಿಠ್ಠಲ ಅಂತಾರೆ, ಪಾಂಡುರಂಗ ವಿಠ್ಠಲ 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 ಅಂತಿರ್ತಾನೆ ನಾವು. ಆವಾಗ ಸೇವೆ ಮಾಡುವಾಗ ಹೇಗೆ ಕಾಣ್ತಾನೆ ಅಂದರೆ, ಅವನಿಗೆ ಶ್ರೀಕೃಷ್ಣ ಮತ್ತು ಲಕ್ಷ್ಮಿ ಇಬ್ಬರು ಬಂದಿರ್ತಾರೆ. ಯಾಕೆಂದರೆ ಅವನು ಬಹಳ ಬಡತನ, ಆ ಬಡತನ ನಿವಾರಣೆ ಮಾಡೋಣ ಅಂತ ಇಬ್ಬರು ಬಂದಿರ್ತಾರೆ. ಅವನು ಕೃಷ್ಣ ಹೇಳ್ತಾನೆ, ನೋಡು ಅವನಿಗೆ ಭೌತಿಕ ವಸ್ತುಗಳ ಆಸಕ್ತಿ ಕಡಿಮೆ ಇದೆ, ಯಾಕೆ ಹೋಗೋದು ಅವನ ಹತ್ರ ಬೇಡ ಅಂತ ಹೇಳಿದರೂ ಕೂಡ, ಇಲ್ಲ ಅವನಿಗೆ ಬಡತನ ಭಾಳ ಇದೆ, ಅದನ್ನು ಏನಾದರೂ ನಿವಾರಣೆ ಮಾಡಬೇಕು, ನಾನು ಕೊಟ್ಟೆ ಕೊಡಬೇಕು, ಹೋಗ್ತೀನಿ ಅಂತ ಹೇಳ್ತಾನೆ. ಆವಾಗ ಅವನು ಅವನ ಹತ್ರ ಬಂದಾಗ ಅವನ ತಂದೆಯ ಅಪ್ಪನ ಸೇವೆ ಮಾಡ್ತಿರ್ತಾನೆ. ಅಪ್ಪನ ಸೇವೆ ಮಾಡುವಾಗ ಹುಡುಗ ಬಂದು ಹೇಳ್ತಾನೆ, ಈ ಶ್ರೀಕೃಷ್ಣ ಪರಮಾತ್ಮ ಬಂದು ಹೊರಗೆ ನಿಂತಾನಂತೆ. ಅದಕ್ಕೆ ಅವನು ಹೇಳ್ತಾನೆ, ನಾನು ಅಪ್ಪನ ಸೇವೆ ಮಾಡ್ತಿದ್ದೀನಪ್ಪ, ಪರಮಾತ್ಮಗೆ ಹೇಳು ಅಲ್ಲಿ ನಿಂತ್ಕೊಳ್ಳಿ ಬರೋ ತನಕ, ನಾನು ಬರೋ ತನಕ ಅಲ್ಲಿ ನಿಂತ್ಕೊಳ್ಳೋಕೆ ಹೇಳೋನು. ಅದಕ್ಕೆ ಈ ಪಂಡ್ರಾಪುರದೊಳಗೆ ಇಟ್ಟಿಗೆ ಒಳಗೆ ಆ ದೇವರನ್ನ ನಿಲ್ಲಿಸ್ಯಾರಂತ ಕತೆ ಹೇಳ್ತಾರೆ. ಇಲ್ಲಿ ಅರ್ಥ ಇಷ್ಟೇ. ಇವತ್ತು ನಾವೇನು ಮಾಡ್ತೀವಿ ಅಂದರೆ, ಅಪ್ಪ ಅಮ್ಮನ ಸೇವೆ ಮಾಡುವಾಗ ಯಾರಾದರೂ ಒಬ್ಬ ಪಂಚಾಯಿತಿ ಕಾರ್ಯದರ್ಶಿ ಅಧ್ಯಕ್ಷ ಮನೆಗೆ ಬಂದಾನ ಅಂದ್ಕೂಡಲೇ ದಡಗ್ನ ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಹೋಗ್ಬಿಡ್ತೇವೆ. ಇದು ಐಕ್ಯ ಸ್ಥಿತಿ ಅಲ್ಲ. ಯಾವ ಕಾರ್ಯದಲ್ಲಿ ನಾವು ನಿರತರಾಗಿರ್ತೀವಿ, ಪ್ರಾಧ್ಯಾಪಕ ವೃತ್ತಿಯಲ್ಲಿ ನಿರತರಾಗಿದ್ದರೆ ರಾಜಕೀಯಕ್ಕೆ ಪ್ರವೇಶ ಮಾಡಬಾರ್ದು. ವೈದ್ಯಕೀಯ ಪ್ರವೇಶದಲ್ಲಿ ನಾವು ವೃತ್ತಿ ನಿರತರಾಗಿದ್ದರೆ ಮತ್ತೊಬ್ಬನ ಶ್ರೀಮಂತನ ರೋಗಿ ಬಂದಾನ ಅಂತ ತಿಳ್ಕೊಂಡು ಹೋಗಬಾರ್ದು. ಅಂದರೆ ಯಾರ್ಯಾರು ಸೈನಿಕರಿರ್ತಾನೆ, ಅವನು ಗಡಿ ಪ್ರದೇಶದಲ್ಲಿ ಕಾಯ್ತಾ ಇರ್ತಾನೆ, ಅದರಲ್ಲಿ ಐಕ್ಯನಾಗಿ ದುಡಿತಾನೆ ಅವನು. ಆದ್ದರಿಂದ ನಮ್ಮ ದೇಶದ ರಕ್ಷಣೆ ಆಗ್ತದೆ. ಅಂದರೆ ಈ ಐಕ್ಯ ಆಗೋದಂತ ಕೇಳಿದರೆ ಶರೀರ ಬಿಟ್ಟು ಪರಾತ್ಪರದ ವಸ್ತುವಿನಲ್ಲಿ ಸೇರೋದಂತ ಅಷ್ಟೇ ಅಲ್ಲ, ಅದ್ರ ಜೊತೆಗೆ ಇಲ್ಲಿ ಏನು ತಿಳ್ಕೊಬೇಕು ನಾವು ಅಂದರೆ, ಶರಣರ ಕಲ್ಪನೆ ಒಳಗೆ ಏನಿದೆ ಅಂತ ಕೇಳಿದ್ರೆ, ಏನನ್ನೇ ಮಾಡು ನೀನು, ಯಾವುದೇ ಕಾರ್ಯವನ್ನು ಮಾಡು, ಯಾವುದೇ ಕಾಯಕದಲ್ಲಿ ತಲ್ಲೀನಾಗಿರು, ಅದರಲ್ಲಿ ಐಕ್ಯನಾಗಿ ಕೆಲಸ ಮಾಡು ಅಂತ ಹೇಳ್ತಾರೆ. ಅದಕ್ಕೆ ಷಟ್ಸ್ಥಲ ಸಿದ್ಧಾಂತದಲ್ಲಿ ಈ ಆರೂ ವಿಷಯಗಳನ್ನು ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ, ಆನಂದ ಭಕ್ತಿ, ಆನಂತರ ಅನುಭವ ಭಕ್ತಿ, ಅನುಭವ ಭಕ್ತಿಯ ನಂತರ ಐಕ್ಯ ಸ್ಥಿತಿ, ಲಿಂಗಾಂಗ ಸಾಮರಸ್ಯ. ಹೀಗೆ ಷಟ್ಸ್ಥಲ ಸಿದ್ಧಾಂತದಲ್ಲಿ ನಾವು ಕಾಣೋದೇನಂತ ಕೇಳಿದ್ರೆ, ಸಾಮಾನ್ಯ ಜೀವನವನ್ನು ಅದನ್ನು ಉದಾತ್ತೀಕರಣಕ್ಕೆ ಒಳಪಡಿಸಿ ನಾವು ಪರಾತ್ಪರ ವಸ್ತುವನ್ನು ಕೂಡಲಿಕ್ಕೆ ಪ್ರಯತ್ನ ಮಾಡಬೇಕು. ಆವಾಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಷಟ್ಸ್ಥಲ ಸಿದ್ಧಾಂತ ಅಂದ ಕೂಡಲೇ ಕೇವಲ ಗುಹೆ ಗುಂಡಾರಗಳಲ್ಲಿ ಕುಳಿತು ನಾವು ಧ್ಯಾನದಲ್ಲಿ ಅಷ್ಟೇ ತಲ್ಲೀನಾಗಿ ನಮ್ಮ ವೈಯಕ್ತಿಕ ಜೀವನ ಸಾರ್ಥಕಪಡಿಸ್ಕೊಳ್ಳೋದು ಶರಣರು ಒಪ್ಪೋದಿಲ್ಲ. ಯಾರೋ ಪರಮಾತ್ಮ, ಇದು ಪರಮಹಂಸರ ಒಂದು ದೃಷ್ಟಾಂತ ಬರ್ತದೆ. ಒಬ್ಬ ವ್ಯಕ್ತಿ ಬಂದು ನಾನು ನೀರಿನ ಮೇಲೆ ನಡೆಯೋದು ಸಾಧನೆ ಮಾಡಿದ್ದೀನಿ ಅಂತ ಹೇಳ್ದ. ಅವಾಗ ಅವ್ರು ಕೇಳಿದ್ರು, ರಾಮಕೃಷ್ಣ ಪರಮಹಂಸರು ಎಷ್ಟು ವರ್ಷ ಅದಕ್ಕೆ ಶ್ರಮಪಟ್ಟಪ್ಪ ಅಂದರು. 40 ವರ್ಷ ಪಟ್ಟಿದ್ದೇನೆ ರೀ ಬುದ್ಧಿ ಅಂದ. ಅವ್ರಂತಾರೆ, ಒಂದಾಣೆ ಉಳಿಸೋ ಸಲುವಾಗಿ, ಆಗಿನ ಕಾಲದ ನಾಣ್ಯ, ಒಂದಾಣೆ ಉಳಿಸೋ ಸಲುವಾಗಿ 40 ವರ್ಷ ಹಾಳು ಮಾಡಿದಪ್ಪ ಅಂತಂದರು. ಆವಾಗ ಗಾಬರಿ ಆದವನು ಹೇಳ್ತಾರೆ, ಈ ದಡದಿಂದ ಆ ದಡಕ್ಕೆ ಒಂದು ದೋಣಿ ಒಳಗೆ ಒಬ್ಬನಿಗೆ ಒಂದು ದಾಣೆ ಕೊಟ್ಟರೆ ಒಂದು ದಾಟಿಸ್ತಾನೆ, ನಿನ್ನ ಜೀವನದ ಬದುಕನ್ನು ಹ್ಯಾಂಗೆ ಹಾಳು ಮಾಡಿಕೊಂಡಿ ಅಂತ ಬೈತಾರೆ ಅವರು. ಕೊನೆಗೆ ಅವ್ರ ಹತ್ರನೇ ಸೇರ್ಕೊಳ್ತಾನೆ, ಸಾಧನೆ ಮಾಡ್ತಾನೆ. ಆ ಮಾತು ಬೇರೆ. ಶರಣರ ಕಲ್ಪನೆ ಒಳಗೂ ಇದಿದೆ. ಸಿದ್ಧಿ ಸಾಮರ್ಥ್ಯವನ್ನು ಪಡ್ಕೊಳ್ಳೋದಕ್ಕೆ ನಮ್ಮ ಶರಣರು ಒಪ್ಪೋದಿಲ್ಲ. ವಜ್ರಕಾಯ ಏನೋ ಹೇಳ್ತಾರೆ, ಹಲವಾರು ಅಷ್ಟ ಕಾಯಗಳನ್ನು ಹೇಳ್ತಾರೆ. ನಮ್ಮ ಶರಣರು ಅದನ್ನು ಒಪ್ಪೋದಿಲ್ಲ. ಸಹಜ ಜೀವನದ ಬದುಕಿನೊಳಗೆ ನಿನ್ನ ಜೀವನವನ್ನು ಕುಟುಂಬ, ವ್ಯಕ್ತಿ, ಕುಟುಂಬ, ಸಮಾಜ, ರಾಷ್ಟ್ರದ ಚಿಂತನೆಯನ್ನು ಕುರಿತು ನಿನ್ನ ಜೀವನ ಇರಬೇಕು ಅಂತೇಳಿ ಅದು ಷಟ್ಸ್ಥಲ ಸಿದ್ಧಾಂತದಲ್ಲಿ ನಾವು ಕಾಣ್ತೇವೆ. ಅದಕ್ಕೆ ಆ ದಿಶೆಯೊಳಗೆ ಷಟ್ಸ್ಥಲ ಸಿದ್ಧಾಂತವನ್ನು ನಮ್ಮ ಜೀವನದ ಬದುಕಿನೊಳಗೆ ಲಿಂಗಾಂಗ ಸಾಮರಸ್ಯ, ಲಿಂಗಾಂಗ ಸಾಮರಸ್ಯ ಅಂದ್ರೆ ಇಷ್ಟೇ. ಇದು ಅಂಗಭೋಗ ಮೂರು ತ್ರಯಗಳಿಂದ, ಈ ಅಂಗತ್ರಯಗಳನ್ನು ಲಿಂಗತ್ರಯಗಳನ್ನಾಗಿ ಮಾಡಿಕೊಂಡ್ರೆ ಆವಾಗ ನಮಗೆ ಪರಮಾತ್ಮನ ಸಾಕ್ಷಾತ್ಕಾರ ಅಂತ ಆಗ್ತದೆ. ಮತ್ತು ನಮ್ಮ ಬದುಕಿನೊಳಗೆ ನಾವೇನೇ ಕಾರ್ಯಗಳನ್ನು ಮಾಡ್ತಾಯಿದ್ರೂ ಕೂಡ ಎಲ್ಲ ಸಮಾಜದ ಘಟಕಗಳು ಸಂತೃಪ್ತ ಜೀವನವನ್ನು ಅವರು ಸಾಗಿಸಲಿಕ್ಕೆ ಸಾಧ್ಯ ಆಗ್ತದೆ. ಆಗ ನನ್ನ ಬದುಕು, ನನ್ನ ಕಾಯಕ, ನನ್ನ ಪ್ರವೃತ್ತಿ ಅದು ಸಾರ್ಥಕ ಬದುಕಾಗ್ತದೆ. ಆ ದೃಷ್ಟಿಯೊಳಗೆ ಷಟ್ಸ್ಥಲ ಸಿದ್ಧಾಂತ ಅಂದರೆ ಇದು ವೈಯಕ್ತಿಕ ಸಾಧನೆಗಾಗಿ ಮಾತ್ರ ಮೀಸಲಾಗಿದ್ದಲ್ಲ. ಇದು ಷಟ್ಸ್ಥಲ ಸಿದ್ಧಾಂತ ಅಂದರೆ ತನ್ನ ಬದುಕಿನೊಂದಿಗೆ ಇತರರ ಸೇವೆಯನ್ನು ಮಾಡ್ತಾ ಮಾಡ್ತಾ ಅಂಗಗುಣಗಳನ್ನು, ವಿಷಯವಾಸನೆಗಳನ್ನು ನಾಶಪಡಿಸಿಕೊಂಡು ಲಿಂಗಾಂಗ ಸಾಮರಸ್ಯದತ್ತ ಹೋಗೋದೇ ಅದು ಷಟ್ಸ್ಥಲ ಸಿದ್ಧಾಂತ ತತ್ವಶಾಸ್ತ್ರ.
ಏನು ಶರಣರು 12ನೇ ಶತಮಾನದಲ್ಲಿ ಸಾಧನೆ ಮಾಡಿ ನಮ್ಮ ಜಗತ್ತು ನಮಗಾಗಿ ಏನು ಕೊಟ್ಟೋಗಿದ್ದಾರೆ, ಅದನ್ನು ನಾವು ಉಳಿಸ್ಕೊಳ್ಳದೆ, ಅದನ್ನು ನಾವು ಬೆಳೆಸದೆ ಹೋದರೆ, ಅದನ್ನು ನಾವು ಸಮಾಜಕ್ಕೆ ಬಳಸದೆ ಹೋದರೆ ಅವರ ಆತ್ಮಕ್ಕೆ ನಿಜಕ್ಕೂ ಕೂಡ ನಾವು ದ್ರೋಹ ಬಗೆದಂತಾಗ್ತದೆ. ಅವ್ರಿಗೇನಾದರೂ ನಮ್ಮ ಶರಣರ ಆತ್ಮ ಸಂತೋಷ ಪಡಬೇಕಾದ್ರೆ, ಅವರಿಗೆ ಕೃತಜ್ಞತಾ ಭಾವನೆ ಸಲ್ಲಿಸಬೇಕಾಗಿದ್ದರೆ, ಅವರು ಕೊಟ್ಟು ಹೋದಂತಹ ಮಾರ್ಗವನ್ನು ಅನುಸರಿಸಿ ಅವರಿಗೆ ಮನಸ್ಸಿಗೆ ಸಂತೋಷ ಸಂತೃಪ್ತಿ ಆಗುವಂತೆ ನಾವು ಕಾರ್ಯವನ್ನು ಎಸಗಿದರೆ ಆಗ ನಮ್ಮ ತತ್ವಶಾಸ್ತ್ರಕ್ಕೆ ಅವರೇನು ಕೊಟ್ಟೋಗಿದ್ದಾರೆ ಅದು ಸಾರ್ಥಕ ಬದುಕಾಗ್ತದೆ. ಇಲ್ಲದ್ರೆ ಅದು ನಿರರ್ಥಕವಾದ ಜೀವನ ಆಗ್ತದೆ. ಅಂಥ ಬದುಕು ನಮ್ಮದಾಗಬಾರ್ದು. ಶರಣರ ಒಂದು ಕೊಡುಗೆ ಇದು ಇಡೀ ಜಗತ್ತಿಗೆ ಮಾನ್ಯವಾಗುವಂಥ ತತ್ವವನ್ನು ಕೊಟ್ಟಿರುವಾಗ ಅದನ್ನು ನಾವು ಜೀವನ ಪರ್ಯಂತ ನೆನಪಿಟ್ಟುಕೊಂಡು ತಂದೆ ತಾಯಿ ಬಂಧು ಬಳಗ ಕುಟುಂಬ ಸಮಾಜ ರಾಷ್ಟ್ರಕ್ಕಾಗಿ ನಮ್ಮ ಜೀವನವನ್ನು ಸವೆಸಿದರೆ ಅದು ಸಾರ್ಥಕ ಬದುಕಾಗ್ತದೆ. ಆಗ ನಮ್ಮ ಜೀವನ ಏನು ಜಗತ್ತಿನೊಳಗೆ ನಾವು ಏನಂತೀವಿ, ಈ ಜೀವನ ಸಾರ್ಥಕ ಬದುಕು ಅಂತ ಏನು ಹೇಳ್ತೀವಿ, ಅದು ನಿಜಕ್ಕೂ ಕೂಡ ಒಂದು ಬದುಕು ಅರ್ಥಮಯವಾಗ್ತದೆ. ಇಲ್ಲದ್ರೆ ಏನಾಗ್ತದೆ ಅಂದರೆ ಆ ಬದುಕು ಅರ್ಥಮಯವಾಗದೇ ಇದ್ದರೆ ನಾವು ಹುಟ್ಟಿ ಬಂದದ್ದು ಸಾರ್ಥಕ ಆಗೋದಿಲ್ಲ. ಆ ದಿಶೆಯೊಳಗೆ ನಾವೆಲ್ಲರೂ ಕೂಡ ಚಿಂತನಶೀಲರಾಗಿ ನಾವು ಸಂತೃಪ್ತಿ, ಇದು ಏನಾಗಬೇಕಾಗಿದೆ ಅಂತ ಕೇಳಿದ್ರೆ, ಈ ಷಟ್ಸ್ಥಲ ಸಿದ್ಧಾಂತ ನಮಗೆ ಅರ್ಥ ಆಗಬೇಕಾಗಿದ್ದರೆ ಈ ಶರೀರವನ್ನು ಆರೋಗ್ಯಯುತವಾಗಿ ಮಾಡ್ಕೊಳ್ಳೋದನ್ನು ಕಲಿಬೇಕು ಮೊಟ್ಟ ಮೊದಲು ನಾವು. ಯಾಕೆಂದರೆ ಇದು ಅನಾರೋಗ್ಯಕ್ಕೆ ಒಳಗಾಯಿತು ಅಂತಂದರೆ ಅದಕ್ಕೆ ಶರಣರ ಅಷ್ಟಾವರಣದಲ್ಲಿ ಪ್ರಸಾದ ತತ್ವ ಅದಕ್ಕೆ ಕೊಟ್ಟಿದ್ದಾರೆ ನಮಗೆ. ಈ ಆರೋಗ್ಯಯುಕ್ತವಾದಂತಹ, ಈಗ ನಾಲಿಗೆಯ ರುಚಿಗಾಗಿ ತಿನ್ನೋದು ಪದ್ಧತಿ ಅಲ್ಲದು, ಹಸುವನ್ನು ಅಡಗಿಸೋದು. ಹಸುವು ಯಾಕೆ ಅಡಗಿಸ್ಬೇಕು ಅಂದರೆ ಈ ಶರೀರದಿಂದ ನನ್ನ ಸೇವೆಯನ್ನು ಮನೆತನಕ್ಕೆ, ದೀನ ಬಂಧು ಬಳಗದವರಿಗೆ, ರಾಷ್ಟ್ರಕ್ಕೆ, ಸಮಾಜಕ್ಕೆ ಅರ್ಪಿಸಬೇಕಾಗಿದೆ. ಅದಕ್ಕೋಸ್ಕರ ತಿನ್ನುವುದಕ್ಕಾಗಿ ಬದುಕೋದಲ್ಲ, ಬದುಕುವುದಕ್ಕಾಗಿ ತಿನ್ನಬೇಕು. ಆಗ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಆ ದಿಶೆಯೊಳಗೆ ಶರಣರು ಪ್ರತಿ ಮಾತನ್ನು ಕೂಡ, ಪ್ರತಿ ವಚನದಲ್ಲೂ ಕೂಡ ಅವರು ನಮಗೆ ಮಾರ್ಗ ಕೊಟ್ಟಿದ್ದಾರೆ. ಆ ಮಾರ್ಗವನ್ನು ನಾವು ಆದಷ್ಟು ಮಟ್ಟಿಗೆ ನಿಷ್ಠಾವಂತರಾಗಿ, ನಮ್ಮಲ್ಲಿ ಬಹಳ ಕೊರತೆ ಅಂದರೆ ನಮ್ಮ ಸಮಾಜದೊಳಗೆ ಹಲವಾರು ದೇವರ ಉಪಾಸನೆಗಳ ಮಧ್ಯದಲ್ಲಿ ಸಿಕ್ಕಾಕಿಕೊಂಡು ನಮ್ಮಲ್ಲಿ ಶ್ರದ್ಧೆನೂ ಉಳಿದಿಲ್ಲ. ಶ್ರದ್ಧೆಯಿಂದಲೇ ನಮ್ಮ ಧರ್ಮದ ಬಗ್ಗೆ, ನಾವು ಯಾವ ಧರ್ಮದಲ್ಲಿ ಹುಟ್ಟಿ ಬಂದಿದ್ದೇವೋ ಆ ಧರ್ಮದ ಬಗ್ಗೆ ನಮಗೆ ಶ್ರದ್ಧೆ ಇರಬೇಕು, ಆ ಧರ್ಮದ ಬಗ್ಗೆ ನಮಗೆ ಅಲ್ಲಿ ನಿಷ್ಠೆ ಇರಬೇಕು. ಆ ಶ್ರದ್ಧೆ ನಿಷ್ಠೆ ಅವು ಬಲಿಷ್ಠ ಆದಾಗ ತಾನೇ ತಾನಾಗಿ ಅಲ್ಲಿ ಅವಧಾನ ಭಕ್ತಿ, ಎಚ್ಚರಿಕೆ ಗುಣ ಬರ್ತದೆ. ಇದು ಕೇವಲ ಆಧ್ಯಾತ್ಮಿಕ ಅಷ್ಟೇ. ನೀವು ವ್ಯವಹಾರದಲ್ಲಿ ತೊಡಗ್ರಿ, ನೀವು ಶಿಕ್ಷಾ ವೃತ್ತಿಯಲ್ಲಿರ್ರಿ, ನೀವು ವ್ಯಾಪಾರಸ್ಥರಾಗಿರ್ರಿ, ಯಾವುದರಲ್ಲೇ ಆಗಲಿ ಆ ಸ್ಥಳದಲ್ಲಿ ಅಂದರೆ ನೀವು ಉಪಾಧ್ಯಾಯರಿರ್ರಿ, ರೈತರಿರ್ರಿ, ಯಾವುದೇ ಯಾವ್ಯಾವ ಕಾಯಕದಲ್ಲಿ ನೀವು ತಲ್ಲೀನಾಗಿರ್ತೀರಿ ಅಲ್ಲಿ ಶ್ರದ್ಧೆ ನಿಷ್ಠೆ ಅವಧಾನ ಇಲ್ಲದೆ ಹೋದರೆ ನಿಮ್ಗೆ ಆನಂದನೂ ಸಿಗೋದಿಲ್ಲ, ಅನುಭವನೂ ಬರೋದಿಲ್ಲ, ಐಕ್ಯನೂ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವೆಲ್ಲ ಮೂರು ಬಿಡ್ರಿ, ಅವು ತಾನೇ ಬರ್ತಾವೆ. ನೀವು ಯಾವಾಗ ಶ್ರದ್ಧಾಭಕ್ತಿ, ನಿಷ್ಠಾಭಕ್ತಿ, ಅವಧಾನ ಭಕ್ತಿ ಪರಿಪಕ್ವವಾಗಿ ನಮ್ಮಲ್ಲಿ ಅಡಕ ಆಯಿತು ಅಂತಂದರೆ ಅದರೊಳಗೆ ನಾವು ತಲ್ಲೀನರಾದವು ಅಂದರೆ ಆನಂದ ಭಕ್ತಿ ತಾನೇ ಬರ್ತದೆ, ಅನುಭವ ತಾನೇ ಬರ್ತದೆ. ಮುಂದೆ ಸಮರಸ ಆಗೇ ಆಗ್ತೀವಿ ನಾವು. ದೇವರು ನಮ್ಮನ್ನು ಕರ್ಕೊಳ್ತಾನೆ, ದೇವರು ನಮ್ಮನ್ನು ಪ್ರೀತಿ ಮಾಡ್ತಾನೆ. ಅದಕ್ಕೆ ನಾವೇನು ಮಾಡಬೇಕು ಅಂದರೆ ಷಟ್ಸ್ಥಲ ಸಿದ್ಧಾಂತವನ್ನು ಒಪ್ಪಿಕೊಂಡು ಆ ದಿಶೆಯೊಳಗೆ ನಾವು ನಡೆದಾದರೆ, ಯಾಕೆಂದರೆ ನಮಗೇನಾಗಿದೆ ಅಂದರೆ ದೇವ್ರನ್ನ ಅತಿಯಾಗಿ ಕಾಡಕ್ಕೆ ಹಚ್ಚಿಬಿಟ್ಟಿದ್ದೀವಿ ನಾವು. ಏನು ಕೇಳೋದು ಬೇಡದಂಗೆ ಭೌತಿಕ ವಸ್ತುಗಳಿಗಾಗಿ ನಮ್ಮ ಜೀವನ, ಭೌತಿಕ ವಸ್ತುಗಳಿಗಾಗಿ ಬೇಡಿಕೆ, ಭೌತಿಕ ವಸ್ತುಗಳಿಗಾಗಿ ನಮ್ಮ ಶ್ರದ್ಧೆ, ಭೌತಿಕ ವಸ್ತುಗಳ ಸಂಪಾದನೆಗಾಗಿ ನಮ್ಮದು ನಿಷ್ಠೆ, ಭೌತಿಕ ವಸ್ತುಗಳಿಗಾಗಿ ನಮ್ಮ ಎಚ್ಚರಿಕೆ, ಬರೀ ಇದರಲ್ಲೇ ನಾವು ಕಾಲ ಕಳೆದು ಬಿಡ್ತಾ ಇದ್ದೇವೆ. ಇದನ್ನು ಪರಮಾತ್ಮ ಒಪ್ಪೋದಿಲ್ಲ. ಯಾಕೆ ನಿಮ್ಮ ಲೌಕಿಕ ಜೀವನದೊಳಗೆ ಮಕ್ಕಳನ್ನು ನೋಡಿರಿ, ತಂದೆ ತಾಯಿಗಳು ಯಾವ ಮಕ್ಕಳನ್ನ ಪ್ರೀತಿ ಮಾಡ್ತಾರೆ? ಅತಿಯಾಗಿ ಬೇಡ್ತಕ್ಕಂಥ ಮಕ್ಕಳನ್ನ ಯಾರು ಪ್ರೀತಿ ಮಾಡೋದು? ತಂದೆ ತಾಯಿಗಳು. ಯಾವ ಮಗು ತನ್ನ ಕಾರ್ಯದಲ್ಲಿ ನಿರತನಾಗಿ, ತನ್ನ ವಿದ್ಯಾಭ್ಯಾಸ ನಿರತನಾಗಿ ಅವನು ತಂದೆ ತಾಯಿಗಳು ತೊಂದರೆ ಕೊಡ್ದಂಗೆ ಯಾವನು ಇರ್ತಾನೆ, ಆ ಮಗುವನ್ನು ಎಲ್ಲ ತಂದೆ ತಾಯಿಗಳು ಪ್ರೀತಿ ಮಾಡ್ತಾರೆ. ಹಾಗೆ ನಮ್ಮನ್ನು ಪ್ರೀತಿ ಮಾಡಬೇಕಾಗಿದ್ರೆ ಪರಮಾತ್ಮ ನಾವು ಹಾಗೆ ನಡ್ಕೊಂಡ್ರೆ ನಮ್ಮನ್ನು ಪ್ರೀತಿ ಮಾಡ್ತಾನೆ, ನಮ್ಮನ್ನು ಒಪ್ಪುಗೊಳ್ತಾನೆ. ಆ ದಿಶೆಯೊಳಗೆ ನಾವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಶರಣರ ಬದುಕನ್ನು ಅರ್ಥೈಸ್ಕೊಂಡು ಈ ನಮಗೆ ಅಷ್ಟಾವರಣ ಪಂಚಾಚಾರ ಷಟ್ಸ್ಥಲ ತಿಳಿಬೇಕು ಅಂದರೆ, ಇದರಲ್ಲಿ ಆಸಕ್ತಿ ವಹಿಸಬೇಕು ನಮ್ಮ ಮನಸ್ಸು ಅಂತಂದರೆ ನಾವೇನು ಮಾಡಬೇಕು ಅಂದರೆ ಪ್ರತಿದಿನ ಒಂದೊಂದೇ ವಚನ ಹೇಳಿದರೆ ಸಾಕು. ಮನೆಯೊಳಗೆ ನೀವು ಪೂಜೆ ಮಾಡ್ಕೊತೀರಿ, ಇಷ್ಟಲಿಂಗ ಪೂಜೆ ಮಾಡ್ತೀರಿ. ಇಷ್ಟಲಿಂಗ ಪೂಜೆ ಮಾಡುವಾಗ ಇದು ಕೇವಲ ಒಂದು ಗುರು ಕೊಟ್ಟಿರೋ ಲಿಂಗ, ಅದಕ್ಕೆ ಬೆಳಗ್ಗೆ ಪೂಜೆ ಮಾಡಲೇಬೇಕು ಅಂತ ಗುರು ಹೇಳಿದರೆ ಅದಕ್ಕಾಗಿ ಮಾಡಬಾರ್ದು. ಇದು ಕ್ರಿಯಾಲಿಂಗ. ನಮ್ಮ ಕ್ರಿಯೆಗಳೆಲ್ಲವೂ ಲಿಂಗಮುಖವಾಗಿ ಕಾರ್ಯನಿರ್ವಹಿಸಬೇಕಾಗಿದೆ. ಆ ದಿಶೆಯೊಳಗೆ ಲಿಂಗ ಪೂಜೆ ಅಂತ ಮಾಡಬೇಕೇ ವಿನಃ ಅದು ಕೇವಲ ಗುರು ಕೊಟ್ಟಾರೆ, ಲಿಂಗ ಕೊಟ್ಟಾರೆ, ಅವ್ರು ಪೂಜೆ ಮಾಡ್ಬೇಕಂತ ಹೇಳಿದರೆ ಮೂರು ಹೊತ್ತು, ಅದಕ್ಕೆ ಹಾಗಲ್ಲ. ಅದನ್ನು ನಾವು ಯಾಕೆ ಪೂಜೆ ಮಾಡಬೇಕು ಅಂತ ಕೇಳಿದ್ರೆ ಅಂಗಗುಣಗಳನ್ನು ಕಳೆದುಕೊಂಡು ಲಿಂಗಮಯ ಧ್ಯಾನದಲ್ಲಿ ತಲ್ಲೀನರಾಗೋದಕ್ಕೋಸ್ಕರ ಈ ಸಿದ್ಧಾಂತವನ್ನು ಕೊಟ್ಟಿದ್ದಾರೆ. ಆ ದಿಶೆಯೊಳಗೆ ನಾವು ಪ್ರಯತ್ನ ಮಾಡಿದರೆ ನಮ್ಮ ಬದುಕು ಸಾರ್ಥಕ ಆಗ್ತದೆ. ಆಗ ಶರಣರು 12ನೇ ಶತಮಾನದಲ್ಲಿ ಏನು ಕಷ್ಟಪಟ್ಟಿದ್ದಾರೆ, ಸುಮ್ಮನೆ ಇತಿಹಾಸ ಓದಿದರೆ ನಮಗೆ ಭಯಂಕರ ನೋವಾಗ್ತದೆ ತಿಳಿದಂಥವ್ರಿಗೆ. 12ನೇ ಶತಮಾನ ಅಂದರೆ ಎಷ್ಟು ಕಷ್ಟಪಟ್ಟಿದ್ದಾರೆ. ಆ ಕಷ್ಟಪಟ್ಟಂಥ ಅವರ ಹಿರಿಯರ ಅವರ ಆತ್ಮಕ್ಕೆ ನಮ್ಮ ಕೃತಜ್ಞತೆ ಸಲ್ಲಿಸಬೇಕಾಗಿದ್ದರೆ ಅವರ ಹಾಕಿಕೊಟ್ಟ ದಾರಿ ಒಳಗೆ ಹೋದರೆ ಅವರ ಆತ್ಮಕ್ಕೆ ನಾವು ಕೃತಜ್ಞತೆಯನ್ನು ಸಲ್ಲಿಸಿದಾಗ್ತದೆ. ಇಲ್ಲದ್ರೆ ನಾವೆಲ್ಲರ ಕೃತಜ್ಞರಾಗ್ಬಿಡ್ತೀವಿ. ಆ ದೃಷ್ಟಿಯಿಂದ ನಾವು ಪ್ರತಿನಿತ್ಯ ವಚನ ಸಾಹಿತ್ಯವನ್ನು ದಿನಕ್ಕೊಂದು ವಚನ, ದಿನಕ್ಕೊಂದು ವಚನ. ಆಮೇಲೆ ತಾವೆಲ್ಲರೂ ಒಂದು ಶರಣ ಬಂಧುಗಳು ತಿಳ್ಕೊಬೇಕು. ಇದನ್ನು ಒಂದು ಯಾವುದಕ್ಕೆ ಸೀಮಿತಕ್ಕೊಳಪಡಿಸ್ಬೇಡ್ರಿ. ಬಸವ ಧರ್ಮ ಅಂತ ಬರ್ರಿ, ಬಸವ ಧರ್ಮದಲ್ಲಿ ಲಿಂಗಾಯತ ಐತಿ, ಲಿಂಗಾಯತದೊಳಗೆ ಬಸವ ಧರ್ಮ ಇಲ್ಲ. ಸ್ವಲ್ಪ ಇದನ್ನು ವಿಚಾರ ಮಾಡಿರಿ. ಬಸವ ಧರ್ಮದಲ್ಲಿ ನಿಜವಾದ ತತ್ವ ಅಡಕವಾಗಿದೆ. ಇದು ಕೇವಲ ಬಸವ ಧರ್ಮದೊಳಗೆ ಇಡೀ ಜಗತ್ತನ್ನು ಒಳಗೊಂಡಂತಹ ತತ್ವ ಇದು. ಕೇವಲ ಒಂದು ಜಾತಿಗೆ, ಒಂದು ಜನಾಂಗಕ್ಕೆ ಅಷ್ಟೇ ಸೀಮಿತ ಅಲ್ಲಿದು. ಯಾಕೆಂದರೆ 12ನೇ ಶತಮಾನದಲ್ಲಿ ಹಲವಾರು ಪಂಗಡದ ಜನರನ್ನು ನಾವು ಕಾಣ್ತೀವಿ. ಕಾರಣ ಏನು ಅಂತ ಕೇಳಿದ್ರೆ, ಅವರೆಲ್ಲರೂ ಒಪ್ಕೊಂಡಿದ್ದು ಯಾಕೆ ಅಂತ ಕೇಳಿದ್ರೆ, ಅವರೆಲ್ಲರೂ BASAVANNA ನ ವಿಚಾರಧಾರೆಗೆ ಯಾಕೆ ಹೋಗೊಟ್ರು, ಯಾಕೆ ಬಂದರು ಅಂತ ಕೇಳಿದ್ರೆ, ಈ ವಿಚಾರದಲ್ಲಿ, ಈ BASAVANNAನವರ ವಿಚಾರಧಾರೆಯಲ್ಲಿ, BASAVANNAನವರ ಅನುಭವದಲ್ಲಿ ನಮಗೆ ಸಾರ್ಥಕ ಬದುಕು ಇದೆ. ಇದು ಕೇವಲ ಒಂದು ಯಾವುದೋ ಒಂದು ಸಂಕುಚಿತ ಭಾವನೆಯಿಂದ ಸಂಕುಚಿತ ದಾರಿ ಒಳಗೆ ಹೋಗೋದು ಅನಾವಶ್ಯಕ ಅಂತ ಅವ್ರಿಗೆ ಗೊತ್ತಾಗಿ ಎಲ್ಲರೂ ಸೇರಿಕೊಂಡ್ರು. ಆ ದೃಷ್ಟಿಗೆ ಎಲ್ಲರ ಉದ್ಧಾರಕ್ಕಾಗಿ ಇರುವಂಥದ್ದು ಶರಣಧರ್ಮ. ಇವತ್ತು ಜಗತ್ತು ಇವತ್ತೇನು ಭಯೋತ್ಪಾದಕದ ಒಂದು ತಲ್ಲೀನಾಗಿದೆ, ಭಯೋತ್ಪಾದನೆಯ ಒಂದು ಕಿರುಕುಳಕ್ಕೆ ಒಳಗಾಗಿದ್ದಾರೆ. ಇದು ನಿಲ್ಲಬೇಕಾಗಿದ್ದರೆ ಎಲ್ಲ ಜನಾಂಗದವರು ಈ ಶರಣತತ್ವವನ್ನು ಅನುಸರಿಸಿದರೆ. ಇವತ್ತು ಕೂಡ ಏನು ಬುದ್ಧಿಜೀವಿಗಳಂತೀರಿ, ಜಾಣರು ಅಂತ ಹೇಳೋದಿಲ್ಲ ನಾನು, ಬುದ್ಧಿಜೀವಿಗಳಂತ ಯಾರಿದ್ದಾರೆ ಎಲ್ಲ ಮತೀಯರಲ್ಲಿ, ಮಹಮ್ಮದೀಯರಲ್ಲಿ, ಕ್ರೈಸ್ತರಲ್ಲಿ, ಏನು ಹಿಂದೂ ಸಮಾಜದೊಳಗೆ ಯಾರಿದ್ದಾರೆ ಅವರೆಲ್ಲರನ್ನು ನೋಡಿದಾಗ ಅವರು ಭಾಳಷ್ಟು ಸಂತೋಷ ಪಡ್ತಾರೆ ವಚನ ಸಾಹಿತ್ಯವನ್ನು ತಿಳಿದವರು ಮಾತ್ರ, ಬುದ್ಧಿವಂತರು ಮಾತ್ರ. ಆ ದೃಷ್ಟಿಯಿಂದ ಈ ಶರಣತತ್ವ, ಯಾಕೆಂದರೆ ಆಗಿನ ಕಾಲದಲ್ಲಿ ಎಲ್ಲ ಜನಾಂಗದವರು ಕೂಡ ಇದ್ದದ್ದನ್ನು ನಾವು ಕಾಣ್ತೀವಿ, ಇತಿಹಾಸದಲ್ಲಿ ನೋಡ್ತೀವಿ. ಆ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಜಾಣರಾಗಿ ನಮ್ಮ ಶರಣರ ಬದುಕು ಸಾರ್ಥಕ ಆಗಬೇಕಾಗಿದ್ದರೆ, ಅವರ ಚಿಂತನ ಪರಿಪೂರ್ಣ ಆಗಬೇಕಾಗಿದ್ದರೆ ನಾವು ಅದನ್ನು ಸಾಧಿಸಿ ತೋರಿಸ್ಬೇಕು. ಅವ್ರ ಮಕ್ಕಳು ನಾವೆಲ್ಲ, ಅವರಿಗಾಗಿ ನಾವು ದುಡಿದೇ ಹೋದರೆ ನಾವು ನಿಜವಾದ ಶರಣ ಪರಂಪರೆಯ ಮಕ್ಕಳು ನಾವು ಆಗೋದಿಲ್ಲ. ಆ ದೃಷ್ಟಿಯೊಳಗೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ನಾಲ್ಕು ನುಡಿ ಮಾತುಗಳನ್ನು ತಮ್ಮೆಲ್ಲರ ಶರಣಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ.